ನೀವೆಲ್ಲರ ಪ್ರೋತ್ಸಾಹ ಇದ್ರೇ ನಾವು ಮುಂದುವರಿಯೋದಕ್ಕೆ ಸಾಧ್ಯ. ಆ್ಯಂಡ್ ನಾನು ಮುಖ್ಯವಾಗಿ ಸುರೇಶ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಶ್ರೀನಿವಾಸ್ ಸರು, ಬಣಕರ್ ಸರು, ಒಂದು ಸಿನಿಮಾ ಟ್ರೈಲರ್ ಬಿಡುಗಡೆ ಅಂದ ತಕ್ಷಣ ಬಂದಿದ್ದಾರೆ ಅಂದರೆ ಸಿನಿಮಾ ಬಗ್ಗೆ ಅವ್ರಿಗಿರುವಂಥ ಪ್ರೀತಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ. ಇಷ್ಟು ವರ್ಷಗಳಾದ್ರೂ ಒಂದು ಉತ್ತಮವಾದ ಸಿನಿಮಾನ ಕೊಡ್ತಾರೆ. ಒಬ್ಬ ನಿರ್ಮಾಪಕರ ಪೇಯ್ನ್ ಏನು ಅಂತ ಗೊತ್ತು, ಕಷ್ಟಗಳು ಏನು ಅಂತ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಬಂದು ನಮ್ಮ ಟೀಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತಂದರೆ, ಸರ್ ನೀವು ಹೇಳಿದ್ರಿ ನಿಮ್ಮ ಚಿತ್ರದಲ್ಲಿ ಗಿರೀಶ್ ಕಾರ್ನಾಡ್ರ ಶಿಷ್ಯನ ಪಾತ್ರ, ಒಬ್ಬ ವೈಲಿನಿಸ್ಟ್, ನಾನು ಆ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆ. ಆವತ್ತಿಂದ ಇವತ್ತುವರೆಗೂ ನಿಮ್ಮೆಲ್ಲರ ಆಶೀರ್ವಾದ ಸರ್. ಇವತ್ತು ನಾನು ನಿರ್ದೇಶಕ, ನಿರ್ಮಾಪಕನಾಗಿ, ನಟನಾಗಿ, ನಾಯಕ ನಟನಾಗಿ ಬೆಳೆದಿದ್ದೀನಿ. Thank you so much sir. And Dharma Keerthiraj, ನಾವಿಬ್ಬರು ಈಗ ಇಷ್ಟು ಸುಮಾರು ವರ್ಷಗಳಿಂದ ನಾವು ಪರಿಚಯ, ಫಂಕ್ಷನ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಸಿಗ್ತಾ ಇದ್ವಿ. ಬಟ್ ಈಗ ಸದ್ಯದಲ್ಲೇ ಒಂದು ಹೊಸ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದೀವಿ ಜೊತೆಲಿ, ತುಂಬ ಖುಷಿ ಆಗ್ತಾ ಇದೆ. ನೀವು ಬಂದು ನಮ್ಮ ಸಿನಿಮಾದ ಟ್ರೈಲರ್ನ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. And Ganesh sir, ಗೌಡ್ರು, ನಾವೆಲ್ಲ ತುಂಬ ವರ್ಷಗಳಿಂದ ಹಲವಾರು ಚಿತ್ರಗಳಲ್ಲಿ ಕಾಣಿಸ್ತಾ ಇದ್ದೀವಿ. ಆ್ಯಂಡ್ ಜೊತೆ ಜೊತೆಯಲ್ಲಿ ಕೆಲಸ ಮಾಡೋಕೆ ಖುಷಿ ಆಗುತ್ತೆ. ಇವ್ರು ಇದ್ದಾರೆ ಅಂದ ತಕ್ಷಣನೇ ಓಕೆ, ನಾವು ಆರಾಮಾಗಿ ಆ್ಯಕ್ಟ್ ಮಾಡ್ಬೋದು, ಎದುರುಗಡೆ ಇರೋರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ನಾವು ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕೆ ಇಷ್ಟ ಪಡ್ತೀವಿ. ಆ್ಯಂಡ್ ಈ ಚಿತ್ರದಲ್ಲಿ ಶಿಳ್ಳೆ ಅನ್ನೋ ಒಂದು ಪಾತ್ರ ತುಂಬ ವಿಭಿನ್ನವಾದ ಪಾತ್ರ. ಆ್ಯಂಡ್ ಮುಖ್ಯವಾಗಿ ಈ ಪಾತ್ರ ಒಪ್ಕೊಳ್ಳೋದಕ್ಕೆ ನಮ್ಮ ನಿರ್ಮಾಪಕರು ಮುತ್ತು, ಅಯ್ಯೋ ನಿರ್ದೇಶಕರು ಮುತ್ತು ಆ್ಯಂಡ್ ನಿರ್ಮಾಪಕರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ತುಂಬ ಪ್ರೀತಿಯಿಂದ ಕೇಳಿದ್ರು ನೀವು ಮಾಡಬೇಕು ಅಂತ. ನಾನು ಒಬ್ಬ ನಿರ್ದೇಶಕ, ಟೆಕ್ನಿಷಿಯನ್ ಆಗಿರೋದ್ರಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಪರಿಚಯ ಮುತ್ತು ನನಗೆ ಅಂಬರ ಸಿನಿಮಾದಲ್ಲಿ. ಸೊ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ನಿರ್ದೇಶಕನಾಗ್ತಾನೆ, ನಮ್ಮನ್ನ ಇಟ್ಕೊಂಡು ಏನೋ ಒಂದು ಪಾತ್ರ ಬರೀತಾನೆ ಅಂತಂದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ದೀನಿ ಆ ಪಾತ್ರನ. ಸರ್, ನೀವು ಹೀರೋ ಕೂಡ ಮಾಡಿದ್ದೀರಾ, ಆಲ್ the best, ನಿಮ್ಗೆ ಒಳ್ಳೇದಾಗಲಿ. And I wish all the team huge success. Thank you.
Thank you sir.